ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಇದರಲ್ಲಿದ್ದೀನಿ ಧಾರವಾಡ ಬಸ್ ಸ್ಟ್ಯಾಂಡಲ್ಲಿ. ನೋಡಿ ಇಲ್ಲಿ ಧಾರವಾಡ ಚಿಗರಿ ಬಸ್ ಫೇಮಸ್ ಇದಾವಲ್ಲ, ಆ ಬಸ್ಗಳಿದ್ದಾವೆ ನೋಡಿ. ಚಿಗರಿ ಇಲ್ಲಿ ಎರಡು ಜಮಖಂಡಿ ಡಿಪೋ ನಿಂತಿದೆ ನೋಡಿ ಗಾಡಿಗಳು. ಯಾವುದೋ ಲಾಂಗ್ ರೂಟ್ ಗಾಡಿ ಓಡ್ತಾ ಇದೆ. 702 ವಾಸ್ಕೋ ಬಾಯ್ ಬಂದ್ಬಿಟ್ಟು ಸಿಗ್ವಾ, ಹುಬ್ಬಳ್ಳಿ, ರಾಮನಗರ, ಪೋಂಡಾ. ಆ ರೂಟಲ್ಲಿದೆ ಗಾಡಿ. 702 ವಾಸ್ಕೋ ವಾಯ್ ಬಂದ್ಬಿಟ್ಟು ಸಿಗುವ, ಹುಬ್ಬಳ್ಳಿ, ರಾಮನಗರ, ಪೋಂಡಾ, ಮಡ್ಗಾವ್. ಇಲ್ಲಿ ಕಾಣಿಸ್ತಿದೆ ಅನ್ಕೊಂತೀನಿ, ಒಂಥರ ಬರ್ರ ಆಗ್ತಿದೆ ಗಾಡಿ. ನೋಡಿ ಇಲ್ಲಿ ಒಂದು ಬಂದ್ಬಿಟ್ಟು ಹಳಿಯಾಳ ಡಿಪೋದಿದೆ ಗಾಡಿ. ಧಾರವಾಡ ಹಳಿಯಾಳ ಇರ್ಬೋದು, ಬೋರ್ಡ್ ಇಲ್ಲ ಗಾಡಿಗೆ. ಹಳಿಯಾಳ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ. ಇದನ್ನು ಹಳಿಯಾಳ ಡಿಪೋನೇ ನೋಡಿ. ನೋಡಿ ಧಾರವಾಡ ಟು ಹಳಿಯಾಳ ದಾಂಡೇಲಿ, ದಾಂಡೇಲಿ ಮಟ್ಟ ಹೋಗುತ್ತೆ ಗಾಡಿ ಇದು ಹಳಿಯಾಳದ್ದು. ನೋಡಿ ಮತ್ತೊಂದು ಗಾಡಿ ಬೈಲಹೊಂಗಲ ಪ್ಲಾಟ್ಫಾರ್ಮ್ ಇದು. ನೋಡಿ ಬೈಲಹೊಂಗಲ ಧಾರವಾಡ, ಬೈಲಹೊಂಗಲ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ. ನೋಡಿ ಅಂದರೆ ಹಳೆ ಬಸ್ ಸ್ಟ್ಯಾಂಡ್. ನೋಡಿ ಏನು ಜನ ಇದೆ ನೋಡಿ ಈ ಟೈಮಲ್ಲಿ. ನೋಡಿ ಇಲ್ಲಿ ಧಾರವಾಡ ಬಸ್ ಸ್ಟ್ಯಾಂಡ್ ಟೈಮ್ ಟೇಬಲ್ ಬಂದ್ಬಿಟ್ಟು 9ನೇ ಪ್ಲಾಟ್ಫಾರ್ಮ್ ದಾಂಡೇಲಿ, ಹಳಿಯಾಳ, ಹುಬ್ಬಳ್ಳಿ, ಮಲ್ಲಾಪುರ, ಅಂಬಿಕಾನಗರ, ಪಣಜಿ ಇದೆ, ಮಡ್ಗಾವು, ವಾಸ್ಕೋ, ಮಾಂಸ. ನೋಡಿ ಧಾರವಾಡ ಟು ಜಮಖಂಡಿ ವಾಯ್ ಬಂದ್ಬಿಟ್ಟು ಜಮಖಂಡಿ ಏನಂತ ಹಾಕಿದ್ದಾರೆ. ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ. ಧಾರವಾಡ ಟು ಗೋಕಾಕ್, ಸವದತ್ತಿ, ಮಳವಳ್ಳಿ, ಯರಗಟ್ಟಿ. ಸವದತ್ತಿ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ. ಟೈಮ್ ಟೇಬಲ್ ನೋಡೋಣ ಬನ್ನಿ ಇಲ್ಲಿ.
ನೋಡಿ, ಇಲ್ಲಿ ನೋಡಿ, ಎಲ್ಲ ಲಾಂಗ್ ರೈಡರ್ ಬಂದು ಹಾಲ್ಟಿಂಗ್ ಆಗಿರ್ತಾವೆ ಗಾಡಿಗಳು. ನೋಡಿ, ಒಂದನೇ ಪ್ಲಾಟ್ಫಾರ್ಮಲ್ಲಿ ಬಂದು ನವಲಗುಂದ, ನರಗುಂದ, ಬಾಗಲಕೋಟೆ, ಸಿಂಧನೂರ್ಗಿದೆ ಗಾಡಿ, ರೋಣ, ಕುಷ್ಟಗಿಗಿದೆ, ಲಿಂಗಸ್ಗೂರಿಗಿದೆ, ಕಲಬುರಗಿ, ಯಾದಗಿರಿ, ರಾಯಚೂರು, ಬಳ್ಳಾರಿ, ಗದಗ ಇದೆ ಗಾಡಿಗಳು. ನೋಡಿ, ಧಾರವಾಡ ಟು ಬೆಳಗಾವಿ. ಧಾರವಾಡ ಡಿಪೋ ಆಪರೇಟ್ ಮಾಡ್ತಾರೆ. KA 29 F 1401. ಇದು ಮೊದಲು ಬಂದಿದ್ದು, ಫಸ್ಟ್ ಸ್ಟಾರ್ಟಿಂಗ್ ಬಂದಿರೋ ಗಾಡಿ ಇಳಕಲ್ ಡಿಪೋಗೆ ಬಂದಿತ್ತು ಗಾಡಿ ಇದು, 14 ಗಾಡಿ. ಇವಾಗ ನೋಡಿ, ಧಾರವಾಡ ಡಿಪೋ ಸ್ಟಾಪರ್ ಆಗಿಬಿಟ್ಟಿದೆ ಗಾಡಿ. ಧಾರವಾಡ ಚಿತ್ತೂರು, ಕಿತ್ತೂರ, ಕಿತ್ತೂರು, ಕಿತ್ತೂರು. ನೋಡಿ, Raichur to Dharwad non AC sleeper coach. ಇಷ್ಟು ಬಸ್ಗಳಿದ್ದಾವೆ ಇಲ್ಲಿ. ಸ್ಲೀಪರ್ ರಾಯಚೂರು ಧಾರವಾಡ. ನೋಡಿ, ರಾಣೆಬೆನ್ನೂರು ಇಚ್ಚಲಕೆರೆ ಗಾಡಿ ಬರ್ತಾ ಇದೆ. ನೋಡಿ, ಕಲಬುರಗಿ ಟು ಧಾರವಾಡ. ಬಾಯ್ ಬಂದ್ಬಿಟ್ಟು ಶಹಾಪುರ, ಲಿಂಗಸೂರು, ದಾವಣಗೆರೆ, ಕುಷ್ಟಗಿ, ಗದಗ, ಹುಬ್ಬಳ್ಳಿ, ಧಾರವಾಡ. ಕಲಬುರಗಿ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಅಲ್ಲಿರೋ ಹಿಂದಿರೋದು ಗಾಡಿ ಕಾಣಿಸ್ತಿಲ್ಲ ಇದು. ಸಿದ್ದಾಪುರ ಟು ಧಾರವಾಡ. ಬಾಯ್ ಬಂದ್ಬಿಟ್ಟು ರಾಮಬಾಗ, ರಾಯಬಾಗ ಸಾರಿ. ನೋಡಿ, ಇಲ್ಲಿ ಲೈಟಾಗಿ ಡೆಕೋರೇಷನ್ ಮಾಡಿದ್ದಾರೆ ಗಾಡಿಗೆ. ಬೈಲಹೊಂಗಲ ಧಾರವಾಡ, ಬೈಲಹೊಂಗಲ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, RTM ಬಸ್ಗಳು ಇಷ್ಟಿದೆ ಗಾಡಿ. ನೋಡಿ, ವೀಲ್ ಕ್ಯಾಪ್ ಹಾಕಿದ್ದಾರೆ ಗಾಡಿಗೆ. ಬೈಲಹೊಂಗಲ ಧಾರವಾಡ ವೀಲ್ ಕ್ಯಾಪ್ ಹಾಕಿದ್ದಾರೆ ಗಾಡಿಗೆ. ನೋಡಿ, ಚಿಂಚೋಳಿ ಧಾರವಾಡ ಗಾಡಿ ಇದು, ಲಾಂಗ್ ರೈಡರ್, ನೈಟ್ ಸರ್ವಿಸ್ ಬಿಡೋದು ಗಾಡಿ.
ನೋಡಿ, ಚಿಂಚೋಳಿ ಧಾರವಾಡ ವಾಯ ಬಂದ್ಬಿಟ್ಟು ಕಲಬುರಗಿ, ಜೇವರ್ಗಿ, ಶಾಪುರ್, ಸುರಪುರ, ಲಿಂಗಸೂರು, ಕುಷ್ಟಗಿ, ಗದಗ್, ಹುಬ್ಬಳ್ಳಿ, ಧಾರವಾಡ. ಚಿಂಚೋಳಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ, ಹೊಸ ಗಾಡಿ. ನೋಡಿ, ಇದು ಬಂದ್ಬಿಟ್ಟು ಬೆಳಗಾವಿ ಟು ಧಾರವಾಡ ವಾಯ ಬಂದ್ಬಿಟ್ಟು non stop service, Belagavi first depot operate ಮಾಡ್ತಾರೆ ಇದು. ನೋಡಿ, ಅಲ್ಲೊಂದು ಬರ್ತಾ ಇದೆ ನೋಡಿ ಗಾಡಿ ಇವಾಗ. ಬೋರ್ಡ್ ಸರಿಯಾಗಿ ಕಾಣಿಸ್ತಾ ಇಲ್ಲ. ಹೆಚ್ಚಲ ಕರಂಜಿ ಟು ದಾವಣಗೆರೆ ವಾಯ ಬಂದ್ಬಿಟ್ಟು ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ಹರಿಹರ, ದಾವಣಗೆರೆ. ಈ ಬಾಡಿ ಗಾಡಿ ಅದು. ಇಲ್ಲಿ ನೋಡಿ, ಬಾಗಲಕೋಟೆ ಟು ಧಾರವಾಡ ವಾಯ ಬಂದ್ಬಿಟ್ಟು ಗದ್ದನಕೇರಿ ಕ್ರಾಸ್, ಕೇರೂರು, ನರಗುಂದ, ನವಲಗುಂದ, ಬಾಗಹಟ್ಟಿ. ಅಲ್ಲೇ ತೋರಿಸಿದ್ವಲ್ಲ ಚಿಂಚೋಳಿ ಗಾಡಿ ಅದು. ಇದು ಬಂದ್ಬಿಟ್ಟು ಯಾದಗಿರಿ ಟು ಧಾರವಾಡ ವಾಯ ಬಂದ್ಬಿಟ್ಟು ಸುರಪುರ, ಹುಣಸಗಿ, ತಾಳಿಕೋಟೆ, ಮುದ್ದೇಬಿಹಾಳ, ಬಾಗಲಕೋಟೆ, ಹುಬ್ಬಳ್ಳಿ. ಸುರಪುರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. KA 33 F 598. ನೋಡಿ, ಅಫ್ಜಲ್ಪುರ್ ಟು ಧಾರವಾಡ ವಾಯ ಬಂದ್ಬಿಟ್ಟು ಕಲಬುರಗಿ, ಶಹಾಪುರ್, ಸುರಪುರ, ಲಿಂಗಸೂರು, ಕುಷ್ಟಗಿ, ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಧಾರವಾಡ. ಅಫ್ಜಲ್ಪುರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ, ಇದು ಬಂದ್ಬಿಟ್ಟು ದೇವದುರ್ಗ ಧಾರವಾಡ ವಾಯ ಬಂದ್ಬಿಟ್ಟು ಲಿಂಗಸೂರು, ಕುಷ್ಟಗಿ, ಗಜೇಂದ್ರಗಡ, ಗದಗ್, ಹುಬ್ಬಳ್ಳಿ, ಧಾರವಾಡ. ನೋಡಿ, ಇವನು ಅಫ್ಜಲ್ಪುರ ಅವನು BS4 ಗಾಡಿನೇ ಅಪ್ಡೇಟ್ ಮಾಡ್ತಾರೆ ನೋಡಿ. ಏನಾದರೂ ಗಾಡಿನ ಒಟ್ಟ BS6 ಹಾಕೇ ಇಲ್ಲ. ಇವರೆಲ್ಲ BS6 ಹಳೆ ಅಪ್ಡೇಟ್ ಆಗಿಬಿಟ್ಟಿದ್ದಾರೆ. ನೋಡಿ, ಕೊಲ್ಲಾಪುರ ಟು ಚಿತ್ರದುರ್ಗ ವಾಯ ಬಂದ್ಬಿಟ್ಟು ಬೆಳಗಾವಿ, ಹುಬ್ಬಳ್ಳಿ, ದಾವಣಗೆರೆ, ಸಂಕೇಶ್ವರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಸ್ವಲ್ಪ ಮಿಸ್ ಆಯ್ತಾ ಗಾಡಿ, ಪಾಯಿಂಟ್ ಹಾಕಿ ತೆಗೆದೇ ಬಿಟ್ಟ. ನೋಡಿ, ಧಾರವಾಡ ಟು ಜಮಖಂಡಿ. ಅಲ್ಲಿ ಕಾಣಿಸ್ತಿದೆಯಲ್ಲ ಗಾಡಿ, ಅದು ಬಂದ್ಬಿಟ್ಟು ದಾವಣಗೆರೆ ಟು ಚಿತ್ರದುರ್ಗ. ನೋಡಿ, ಯಾವ ಥರ ಗಲೀಜಿದೆ ನೋಡಿ ಬಸ್ ಸ್ಟ್ಯಾಂಡ್ ಎಲ್ಲ, ನೀರೆಲ್ಲ ಇಲ್ಲೇ ಆಗ್ತಿದ್ದಾವೆ.
ನೋಡಿ, ನಾನು ನರಗುಂದ ಟು ಧಾರವಾಡ ವಾಯ ಬಂದ್ಬಿಟ್ಟು ಬೇಡಹಟ್ಟಿ, ಸೂಳೆ, ಶಿವಹಳ್ಳಿ ಇದ್ದಾವೆ. ನರಗುಂದ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ, ಇನ್ನೇ ಇಚ್ಚಲಕರಂಜಿ ಟು ದಾವಣಗೆರೆ ಬಂತು ಗಾಡಿ. ವಾಯ ಬಂದುಬಿಟ್ಟು ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ. ದಾವಣಗೆರೆ ಫಸ್ಟ್ ಡೇ ಪಾರ್ ಬಂತು ಗಾಡಿ ಇದು. ನೋಡಿ, ಇಲ್ಲಿ ನಿಂತಿದೆ ಐಚರ್ ಗಾಡಿ. ಅದು ಬಂದುಬಿಟ್ಟು ಬೆಳಗಾವಿ ಟು ಧಾರವಾಡ, ಬಂದ್ಬಿಟ್ಟು ಇಟ್ಟಗಿ ಕ್ರಾಸು, ಕಿತ್ತೂರು. ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ, ರಾಣೆಬೆನ್ನೂರು ಟು ಇಚ್ಚಲಕರಂಜಿ. ಬಂದ್ಬಿಟ್ಟು ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ, ಬೆಳಗಾವಿ, ನಿಪ್ಪಾಣಿ, ಇಚ್ಚಲಕರಂಜಿ. ರಾಣೆಬೆನ್ನೂರು ಡಿಪೋ ಆಪ್ರೇಟ್.